3000 ಮೂರು ಡೋಸ್ ಹಾಕಿಸ್ಕೊಂಡಿರೋದು, ಕಂಪ್ಲೀಟ್ ಲಸಿಕೆ ಹಾಕಿಸ್ಕೊಂಡಿರೋ ಮಕ್ಕಳು, ಶಾಲಾ ಮಕ್ಕಳುಗಳೇ ಹಾಕಿಸ್ಕೊಂಡಿರೋದು, ಅವ್ರು ಹಾಕಿಸ್ಕೊಂಡಿದ್ದಾರೆ. ಜೊತೆಗೆ ನಾವು ನಮ್ಮ ಹತ್ರ ಯಾರು ಬರೋದಿಲ್ಲ, ಜನ ಪಬ್ಲಿಕ್ ಬರೋದಿಲ್ಲ. ನಮ್ಮ ಹತ್ರ ಬಂದರೂ ನಾವು ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ ಅಂತ ಅಥವಾ ಪರೀಕ್ಷೆ ಮಾಡಿಸ್ಕೊಳ್ಳಿ, ಸ್ಕ್ರೀನಿಂಗ್ ಮಾಡಿಸ್ಕೊಳ್ಳಿ ಅಂದರೆ ಯಾರೂ ಮಾಡಿಸ್ಕೊಳ್ಳಲ್ಲ. ಫಸ್ಟ್ ಎಷ್ಟು ದುಡ್ಡಾಗುತ್ತೆ ಅಂತ ಕೇಳ್ತಾರೆ. ನಾವು ಅಷ್ಟು ದುಡ್ಡು ಹೇಳಿದ ತಕ್ಷಣ, ಮೇಡಮ್ 10 ದಿನ ಬರ್ತೀವಿ, ಬಿಟ್ಟು ಬರ್ತೀವಿ, 15 ದಿನ ಬಿಟ್ಟು ಬರ್ತೀವಿ, ಅದೇ ಆಗ್ತಾ ಇದೆ. ಯಾಕೆ ಈ ರೀತಿ ಆಗೋದ್ರಿಂದ ನಮ್ಮ ದೇಶದಲ್ಲಿ ನಾವು ಈ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಏನು ಹೇಳ್ತೀವಿ, ಅದು ಲೆಸ್ ದ್ಯಾನ್ 3%, 3%ಗೂ ಕಮ್ಮಿ ಇದೆ. ನಮ್ಮ ದೇಶದ ಜನಸಂಖ್ಯೆ ಗೊತ್ತು, ಕೋಟಿಗಟ್ಟಲೆ, ಅಷ್ಟರಲ್ಲಿ ಬರೀ 3%. ಎಷ್ಟು ಜನ ವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದಾರೆ ಅಂತಂದರೆ ಲೆಸ್ ದ್ಯಾನ್ 1% ಅಷ್ಟೇ ವ್ಯಾಕ್ಸಿನ್ ಹಾಕಿಸ್ಕೊಂಡಿರೋದು. ಇದು ನಾವು ಸತತವಾಗಿ ಅವೇರ್ನೆಸ್ ಮೂಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೂ ಕೂಡ ಆ ರೀತಿ ಆಗ್ತದೆ. ಈಗ ನೀವು ಪ್ರತಿದಿನ ಸುಮಾರು 9 ಗಂಟೆನಲ್ಲಿ FM radio ಕೇಳಿ. ನಮ್ಮ ಬೆಂಗಳೂರು ಕ್ಯಾನ್ಸರ್ ಸಂಘದವರು ಏನಿದ್ದಾರೆ, ನ್ಯಾಷನಲ್ ಕ್ಯಾನ್ಸರ್ ಸಂಘದವರು ಏನಿದೆ, ಅವರು ಒಂದು ತುಣುಕು ಮಾತಾಡ್ತಾನೇ ಇದ್ದಾರೆ ಕಂಟಿನ್ಯೂಸ್ ಆಗಿ. ಆದರೂ ಕೂಡ ಜನಗಳಲ್ಲಿ ಅವೇರ್ನೆಸ್ ಮೂಡ್ತಾ ಇಲ್ಲ. ಈ ರೀತಿಯ ಈ ಪತ್ರಕರ್ತರ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ಇನ್ನೂ ಜನಗಳಿಗೆ ತಲುಪಬಹುದು ಅಂತ ಒಂದು ಆಸೆಯಿಂದ ನಾವು ಈ ದಿನ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕ್ಯಾನ್ಸರ್ ದಿನಾಚರಣೆ ಏನಕ್ಕೆ ಆಚರಿಸ್ತಾರೆ, ಏನಕ್ಕೆ ಉದ್ದೇಶ ಅಂದರೆ, ಕೆಲವು ಕ್ಯಾನ್ಸರ್ನ ನಾವು ತಡೆಗಟ್ಬೋದು, we can prevent. ಆದ್ದರಿಂದ ತಡೆಗಟ್ಟುವಂಥ ಸಾಧ್ಯತೆ ಇರುವ ಕ್ಯಾನ್ಸರ್ಗಳನ್ನ ತಡೆಗಟ್ಟೋದಕ್ಕೆ ಮತ್ತು ಮೊದಲ ಹಂತದಲ್ಲಿ ಈ ಕ್ಯಾನ್ಸರನ್ನು ಕಂಡುಹಿಡಿಯೋದಕ್ಕೆ ಮತ್ತು ಎಲ್ಲ ಕ್ಯಾನ್ಸರ್ ರೋಗಿಗಳಿಗೂ ಸಮವಾಗಿ ಚಿಕಿತ್ಸೆ ಲಭ್ಯ ಇರುವಂತೆ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡಿ, ನಾವು ಆ ಕಂಪ್ನಿಯವ್ರ ಜೊತೆ ಡೈರೆಕ್ಟಾಗಿ ಮಾತಾಡಿ, ಅಥವಾ ಇವು ಹೇಮಂತ್ ಕುಮಾರ್ ಹೇಳ್ದಂಗೆ ಇದು ಫೌಂಡೇಶನ್ ಆರ್ಟಿಸ್ಟ್ ಅವ್ರ ಮೂಲಕ ಅವರು ಕಮ್ಮಿ ದುಡ್ಡಿಗೆ ಅದನ್ನು ಸಪ್ಲೈ ಮಾಡಿದ್ರಿಂದ ನಾವು ಈ ಮಕ್ಕಳಿಗೆ ವ್ಯಾಕ್ಸಿನ್ ಕೊಡೋದಕ್ಕೆ ಸಾಧ್ಯ ಆಗಿದೆ. ನಾವು ಹಾಸನ ಜಿಲ್ಲೆಯಲ್ಲಿ ಸುಮಾರು ಹಳ್ಳಿಗಳಲ್ಲಿ ಮತ್ತು ಈ ಪಟ್ಟಣದಲ್ಲಿ ಎಲ್ಲ ಮಕ್ಕಳಿಗೂ ಈ ವ್ಯಾಕ್ಸಿನ್ ಹಾಕ್ಸಿದ್ದೀವಿ. ಇದನ್ನು ಹಾಕಿಸ್ಕೊಂಡ್ರೆ ವ್ಯಾಕ್ಸಿನ್ ಕ್ಯಾನ್ಸರ್ ಹರಡೋದನ್ನು, ಸ್ಪೆಷಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್, ಇದು ಕ್ಯಾನ್ಸರ್ನ ಹರಡೋದನ್ನು ಅಥವಾ ಬರೋದನ್ನು ತಡೆಗಟ್ಟಬಹುದು. ಇದನ್ನು ಯಾರಿಗೆ ಹಾಕ್ತೀವಿ ವ್ಯಾಕ್ಸಿನ್ ಅಂತಂದರೆ 9ರಿಂದ 14 ವಯಸ್ಸಿನ ಮಕ್ಕಳು. ಈಗ ಹೇಮಂತ್ ಕುಮಾರ್ ಅವರು ಹೇಳಿದ್ರು ಅಲ್ಲೆಲ್ಲೋ ರಾಜ್ಯದಲ್ಲಿ ಆಗಲೇ ಶುರು ಮಾಡಿದ್ದಾರೆ ಅಂತ. ನಮ್ಮದು ಕರ್ನಾಟಕದಲ್ಲೂ ಹಾಕೋ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಇಟ್ಟಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ. ಯಾವ ರೀತಿ ಅಂದರೆ, ಅವರು ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಿರೋ ಸ್ಟಾಫ್ಗಳಿಗೆ ಈ ವ್ಯಾಕ್ಸಿನ್ ಹಾಕೋದಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. They are already undergoing training. ಅದರಿಂದ ಇನ್ನು ಮುಂದೆ ಬರಬಹುದೇನೋ ಈ ವ್ಯಾಕ್ಸಿನ್ ನಮಗೆ.